ನನಗೇನು ತಲೆ ಕೆಟ್ಟಿದ್ಯಾ ಅಜ್ಜಿ? ಯಾರ ಹುಡುಗಿನ ಕರ್ಕೊಂಬಂದು ನನ್ನ ಹೆಂಡತಿ ಅಂತ ಹೇಳೋದಕ್ಕೆ?
ಹಾಗಾದ್ರೆ ಸಪ್ರೇಟ್ ಆಗಿ ಮಲಗ್ತಿರೋದ್ ಯಾಕೆ?
ಏನ್ ಅಜಿತ್ ಇದು? ನೀವಿಬ್ರು ಬೇರೆ ಬೇರೆ ಮಲಗ್ತಿದ್ದೀರಾ? ಗಂಡ ಹೆಂಡತಿ ಹಾಗಿರ್ಬಾರ್ದಲ್ವಪ್ಪ?
ಅತ್ತೆ ಸುಳ್ಳು.
ಭೂಮಿ, ಒಂದ್ ನಿಮಿಷ ಅಮ್ಮ, ಅಜಿತ್ ಹತ್ರ ಮಾತಾಡ್ತಾ ಇದ್ದೀನಿ. ಅಜಿತ್, ಏನಿದೆಲ್ಲ ಹೇಳಪ್ಪ.
ಅಜಿತ್, ಏನಾದ್ರೂ ಜಗಳನೇನೋ? ಎಲ್ಲ ಸರಿ ಹೋಗಿತ್ತಲ್ಲ, ಮತ್ತೆ ಯಾಕೆ ಬೇರೆ ಹಾಸಿಗೆ ಇಟ್ಕೊಂಡಿರೋದು?
ಅದು ಇವತ್ತು ನೆನ್ನೆ ತಗೊಂಡಿರೋದಲ್ಲ ಅತ್ತೆ, ಮುಂಚೆಯಿಂದಾನು ಅಲ್ಲೇ ಇತ್ತು ಅಂತ ಅನ್ಸುತ್ತೆ.
ಹೇಗೆ ಹೇಳ್ತೀಯ ಅಂಜನಾ?
ಇಷ್ಟು ದಿನದಲ್ಲಿ ಅಜಿತ್ ಯಾವತ್ತಾದ್ರೂ ಆ ರೂಮ್ ಕಡೆ ಚಾಪೆ ಎತ್ಕೊಂಡು ಹೋಗೋದ್ ನೋಡಿದೀರಾ ಅಜ್ಜಿ? ಇಲ್ಲ. ಸೊ ಸಪರೇಟ್ ಆಗಿ ಮಲಗ್ತಿರೋದು ಇವತ್ತಿಂದಲ್ಲ, ಮೊದ್ಲಿಂದಾನು. ಮುಗೀತು ಮುಗೀತು ಇವ್ರ ಮದ್ವೆ ಕತೆ. ಏ ಟೀ ಅಂಗಡಿ ಹೊರಡು ಇಲ್ಲಿಂದ.
ಇವಳು ನಾವು ಮನೆಯಿಂದ ಹೋಗು ಅಂತ ಹೇಳೋದಕ್ಕೆ ನೀನ್ ಯಾರು? ಆ ಇವಳು ನನ್ನ ಹೆಂಡತಿ.
ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ರೂಮಲ್ಲಿ ತಲೆ ದಿಂಬು ಚಾಪೆ ಇಟ್ಕೊಂಡ್ಬಿಟ್ರೆ ಗಂಡ ಹೆಂಡ್ತಿನೇ ಅಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ ಅಂಜು, ನೀವು ಒಂದ್ ನಿಮಿಷ ಸುಮ್ಮನೆ ಇರು. ಅಜಿತ್, ಹಾಗಲ್ಲ ಕಂದ, ನೀನ್ ಕೋಪ ಮಾಡ್ಕೋಬೇಡ. ಇಲ್ಲಿ ನೋಡು, ದೊಡ್ಡವರೆಲ್ಲ ಒಂದ್ ಮಾತು ಹೇಳಿದ್ದಾರೆ, ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ,
ಭೋಜೇಶು ಮಾತಾ,
ರೂಪೇಶು ಲಕ್ಷ್ಮಿ,
ಕ್ಷಮಯಾ ಧರಿತ್ರಿ,
ಶಯನೇಶು ರಂಭ. ರಂಬೆನೂ ಇಲ್ಲ ಕೊಂಬೆನೂ ಇಲ್ಲ.
ಕೇಳಿಸ್ಕೊಂಡ್ಯಾ ಭೂಮಿ? ಭೂಮಿ, ನೀನು ಸಲಹೆ ಕೊಡ್ಬೋದು, ಸೇವೆ ಮಾಡ್ಬೋದು, ಊಟನೂ ಮಾಡಿಸ್ಬೋದು, ಬೇರೆಯವ್ರು ಮಾಡಿರೋ ತಪ್ಪನ್ನ ಈಸಿಯಾಗಿ ಕ್ಷಮಿಸ್ಬಿಡ್ಬೋದು. ಆದ್ರೆ ಪರಿಪೂರ್ಣ ಹೆಂಡತಿ ಅನ್ನಿಸ್ಕೋಬೇಕು ಅಂದ್ರೆ ಆರನೇದ್ರಲ್ಲೂ ಉತ್ತೀರ್ಣ ಆಗಿರ್ಬೇಕು. ಹ್ಮ್ ಹೇಳು ಭೂಮಿ, ನೀವಿಬ್ರು ಜಗಳ ಮಾಡ್ಕೊಂಡು ದೂರ ಮಲಗ್ತಿದ್ದೀರಾ? ನಿಮ್ಮಿಬ್ರ ಮಧ್ಯೆ ಏನಾಗಿದೆ?
ಅಯ್ಯೋ ಅತ್ತೆ, ಏನು ಆಗಿಲ್ಲ ಅಂತಾನೆ ಹೇಳ್ತಾ ಇರೋದು. ನೋಡಿದಳಲ್ಲ ಇವಳು ದೊಡ್ಡ ಡ್ರಾಮಾ ಕ್ವೀನು. ನಮ್ಮನೆ ಹಣ ಆಸ್ತಿ ಇದೆಲ್ಲ ನೋಡ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ. ಅಂಜನಾ, ಮುಚ್ಚಿ ಬಾಯ್.
ಭೂಮಿ, ಯಾಕೆ ಅವಳ ಮೇಲೆ ಕೂಗಾಡ್ತಿದ್ಯಾ?
ದುಡ್ಡಿಗೋಸ್ಕರ ಹೆಂಡತಿಯಾಗಿ ನಾಟಕ ಆಡೋ ಕ್ಯಾರೆಕ್ಟರ್ಲೆಸ್ ಹುಡುಗಿ ಅಲ್ಲ ದೊಡ್ಡ ಸಾಹೇಬ್ರೆ ನಾನು. ಅವಳು ಆಡ್ತಾ ಇರೋ ಮಾತಿಗೆ ಅರ್ಥ ಗೊತ್ತಿದ್ಯಾ ಅವಳಿಗೆ? ಸಾಹೇಬ್ರೆ, ಇಂಥ ಮಾತೆಲ್ಲ ಕೇಳಿಸ್ಕೊಂಡ್ಮೇಲೆ ನನ್ನ ಕೈಯಿಂದ ಸುಮ್ಮನೆ ಇರೋದಕ್ಕಾಗೋದಿಲ್ಲ. ನೋಡಿ, ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ನನ್ ಸತ್ಯ ಏನು ಅಂತ ಹೇಳ್ಬಿಡ್ತೀನಿ.
ನಿನ್ನ ಜೊತೆ ನನ್ನ ಕತೆ.